Hi dudes, welcome back to another promo review. ನಾನು ನಿಮ್ಮ Gagan Simha Nan Veg. ಗುರು, ತುಂಬ ದಿನದಿಂದ ಕಾಯ್ತಾ ಇರೋವಂಥ ಆಲ್ಮೋಸ್ಟ್ ಪ್ರತಿ ಸೀಸನಲ್ಲೂ ಬರೋ ಟಾಸ್ಕು ಎಸ್ ಆರ್ ನೋ, ಹ್ಞೂ ಅಂತೀಯ ಹ್ಞೂ ಅಂತೀಯ ರೌಂಡು ಈ ಸೀಸನಲ್ಲಿ ಇವತ್ತು ಎಪಿಸೋಡಲ್ಲಿ ಬರ್ತಾ ಇದೆ. ಲೈಕ್ ಎರಡು ಟೀಮ್ ಅಪ್ ಏನಾಗಿದೆ, DD versus MM team. So ಅವ್ರಿಗೆಲ್ಲ ಇವತ್ತು ಎಸ್ ಆರ್ ನೋ ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸ್ ಕಡೆಯಿಂದ. ಸೊ ಇದು ಆಲ್ಮೋಸ್ಟ್ ಪ್ರತಿ ವರ್ಷನೂ ಕೊಡ್ತಾರೆ, ಪ್ರತಿ ವರ್ಷನೂ ನಡ್ಕೊಂಡ್ ಬರುತ್ತೆ, ಪ್ರತಿ ವರ್ಷನೂ ಒಂದಷ್ಟು ಜಗಳ ಆಗೇ ಆಗುತ್ತೆ, ಒಂಥರ ಜನಕ್ಕೆ ನೋಡೋರ್ಗೆಲ್ಲ ಮಜಾ ಬಂದೇ ಬರುತ್ತೆ ಈ ಟಾಸ್ಕಲ್ಲಿ ಅಂತಾನೆ ಹೇಳ್ತೀನಿ. ಸೊ ಪ್ರತಿ ವರ್ಷ ಮನೆ ಒಳಗಡೆಯಿಂದೆಲ್ಲ ತರೋರು ಖಾರ ಪುಡಿ ತಿನ್ನಿ, ಅತ್ತಿನ್ನಿ ಇತ್ತೀನಿ ಅಂತ. ಸೊ ಈ ವರ್ಷ ಬಿಗ್ ಬಾಸ್ ಅವರು ಸ್ಪೆಸಿಫಿಕ್ ಆಗಿ ಕೊಟ್ಟಿದ್ದಾರೆ, ಒಂದಷ್ಟು ಐಟಮ್ಸ್ ಕೊಟ್ಟಿದ್ದಾರೆ. ಆ ಐಟಮ್ಸ್ನ ಯೂಸ್ ಮಾಡಿಕೊಂಡು ಇವರು ಚಾಲೆಂಜ್ನ ಕೊಡ್ಬೇಕು ಆಪೋಸಿಟ್ ಟೀಮ್ಗೆ, ಅವ್ರಿಗೆ ಎಸ್ ಅಂತಾರ ನೋ ಅಂತಾರ ಅಂತ. ಅದಿಲ್ಲ ಅಂದ್ರೆ ಇನ್ಸ್ಟೆಂಟ್ ಆಗಿ ಏನಾದರೂ ಮಾಡ್ಬೋದು ಅನ್ಸಿದ್ರೆ ಲೈಕ್ ಪುಷಪ್ಸು, ಡಿಪ್ಸು ಅಥವಾ ಸ್ಕ್ವಾಟ್ಸು ಆ ಥರ ಏನು ಮಾಡ್ಬೋದು, ಏನು ಯೂಸ್ ಮಾಡ್ಕೊಳ್ದಂಗೆ ಲೈಕ್ ಆ ಥರ ಬೇಕಾದರೂ ಕೊಡ್ಬೋದು. ಸೊ ಯಾರ್ಯಾರು ಏನೇನು ಟಾಸ್ಕ್ನ ಯಾರ್ಯಾರಿಗೆ ಕೊಡ್ತಾರೆ ನೋಡೋಣ ಬನ್ನಿ. ಸೊ ಐಶ್ವರ್ಯ ಅವ್ರಿಗೆ ಎದುರಾಳಿ ಟೀಮ್ ಕಡೆಯಿಂದ ಆಗ್ಲಕಾಯಿ ತಿನ್ಬೇಕು, 3 ಆಗ್ಲಕಾಯಿ ಅಂತ ಬರುತ್ತೆ. ಐಶ್ವರ್ಯ ಕಷ್ಟಪಡ್ತೀನಿ ಅಂತಾರೆ ಗುರು. ಲಾಸ್ಟ್ ವೀಕಲ್ಲಿ ಬಾಟಮ್ 2ಗೆ ಹೋಗಿ ಐಶ್ವರ್ಯ ಅವರು ಆಲ್ಮೋಸ್ಟ್ ಎಲಿಮಿನೇಟ್ ಆಗಿದ್ರು, ಶೋಭಾ ಶೆಟ್ಟಿಯಿಂದ ಉಳ್ಕೊಂಡ್ರು. 100% ಬರ್ಕೊಡ್ತೀನಿ ಗುರು, ಯಾವುದೇ ಕಾರಣಕ್ಕೂ ಐಶ್ವರ್ಯ ಈ ವಾರ ಎಲಿಮಿನೇಟ್ ಆಗಲ್ಲ. ಅದಾದ್ಮೇಲೆ ನಮ್ಮ ಗೌತಮ್ ಇವ್ರಿಗೆ 2 ಲೋಟದಲ್ಲಿರೋ ಮೆಣಸಿನ್ಕಾಯಿ ತಿನ್ಬೇಕು ಅಂತ ಹೇಳ್ತಾರೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ಮೆಣಸಿನ್ಕಾಯಿ ತಿಂದ್ರೆ ಯಾವ ರೇಂಜಲ್ಲಿ ಇರುತ್ತೆ. ಫಸ್ಟ್ ತಿಂದ್ರೆ ಇಲ್ಲೂರಿ ಕಿತ್ಕೊಳ್ಳುತ್ತೆ, ಆಮೇಲೆ ಹೊಟ್ಟೆಲಿ ಉರಿ ಕಿತ್ಕೊಳ್ಳುತ್ತೆ, ಆಮೇಲೆ ಇನ್ನೊಂದು ಕಡೆ ಉರಿ ಕಿತ್ಕೊಳ್ಳುತ್ತೆ, ನಿಮ್ಗೆ ಗೊತ್ತು ಎಲ್ಲಿ ಅಂತ. ಸೊ ಇಷ್ಟೆಲ್ಲ ಉರಿ ಕಿತ್ಕೊಂಡು ಗೌತಮ್ ಇವ್ರು ತಿಂತಾರಲ್ಲ, ಲಿಟಲ್ ಹ್ಯಾಟ್ಸ್ ಆಫ್ ಗೌತಮ್ ಇವ್ರಿಗೆ ಅಂತಾನೆ ಹೇಳ್ತೀನಿ. ಯಾರು ಒಪ್ಕೊಳ್ಳಲ್ಲ ಗುರು. ಜಸ್ಟ್ ಇದು ಇವತ್ತು 1 ಅವರ್ ಅರ್ಧ ಗಂಟೆಗೆ ಹೋಗಲ್ಲ ಉರಿ, ಆಲ್ಮೋಸ್ಟ್ ಇವತ್ತು ನಾಳೆ ಒಂದು 2 ದಿನ ಇದ್ದೇ ಇರುತ್ತೆ ಉರಿ. ಸಿಕ್ಕಾಪಟ್ಟೆ ಕಷ್ಟ, ಗ್ಯಾಸ್ಟ್ರಿಕ್ ಆಗುತ್ತೆ. ಅದೆಲ್ಲ ಸಹಿಸ್ಕೊಂಡು ತಿಂದಿದ್ರಲ್ಲ ಗೌತಮ್ ಇವರು, ಲಿಟ್ರಲಿ ಗೌತಮ್ ಇವ್ರಿಗೆ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ತೀನಿ. ಅದನ್ನ ಬಿಟ್ಟು ಈ ಸ್ಪೈಸ್ ಸಾಕಾಗಲ್ಲ ಟಾಸ್ಕೆ ಅಂತ ಹೇಳ್ಬಿಟ್ಟು ಚೈತ್ರ ಅದಕ್ಕೆ ಇನ್ನೂ ಎಕ್ಸ್ಟ್ರಾ ಸ್ಪೈಸ್ ಆ್ಯಡ್ ಮಾಡ್ತಾರೆ. ತ್ರಿವಿಕ್ರಮ್ ಜೊತೆ ಜಗಳ ಆಡ್ಕೊಂಡು ತ್ರಿವಿಕ್ರಮ್ ಅವ್ರು ಏನೋ ಒಂದು ಸಜೆಷನ್ಸ್ ಕೊಡ್ತಾರೆ, ಅದು ಬಿಗ್ ಬಾಸ್ ಅವ್ರು ಕಟ್ ಮಾಡಿ ಹಾಕೋರೆ ಗೊತ್ತಾಗುತ್ತೆ. ನಡ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ಯಾವುದೋ ಒಂದು ಟಾಸ್ಕ್ನ ಬೇಕಾದ್ರೆ ನಾವು ಮಾಡ್ಬಿಟ್ಟು ತೋರಿಸ್ತೀವಿ ಅಂತ ಹೇಳ್ತಾರೆ. ಚೈತ್ರ ಅವ್ರಿಗೆ ಅದು ಎಲ್ಲಿತ್ತೋ ಗುರು ಕೋಪ, ಇರಿಟೇಷನ್ ಒಂದೇ ಸಲ ಬಂದ್ಬಿಟ್ಟು ಮುಚ್ಕೊಂಡು ಕೂತ್ಕೋಬೇಕು ಹಂಗೆ ಹಿಂಗೆ ಬೈದೇ ಬಿಡ್ತಾರೆ ಗುರು ಡೈರೆಕ್ಟಾಗಿ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅದೇ ಒಬ್ಬ ಹುಡುಗ ತ್ರಿವಿಕ್ರಮ್ ಚೈತ್ರಂಗೆ ಮುಚ್ಕೊಂಡು ಕೂತ್ಕೋಬೇಕು, ಹೇಳ್ದಷ್ಟು ಮಾಡ್ಬೇಕು, ನಾನು ಮಾತಾಡಲ್ಲ, ಹಿಂಗೆ ಮಾತಾಡೋದು ಏನು ಮಾಡ್ಕಚ್ಚ ಹಂಗೆ ಹಿಂಗೆ ಅಂದಿದ್ದಿದ್ರೆ ಆಚೆ ಮಹಿಳಾ ಸಂಘದವ್ರು ಯಾವ ರೇಂಜ್ ಕಾಯ್ತಾ ಇದ್ರು, ಈ ಮಿಕ್ಕ ಸಿಕ್ತಾ ಹಾಕೋಬೋದು ಅಂತ. ಅದೇ ಒಬ್ಳು ಹುಡುಗಿ ಒಬ್ಬ ಹುಡುಗಂಗೆ ಹೇಳ್ದ ಅಂದ್ರೆ ಏನು ಮ್ಯಾಟ್ರೇ ಆಗಲ್ಲ, ಅದು ಅಲ್ಲಿಂದ ಸಲುವಾಗಿ ಅಲ್ಲೇ ಹೊಟ್ಟೋಗುತ್ತೆ. ಸೊ ಮುಚ್ಕೊಂಡು ಕೂತ್ಕೋಬೇಕು. ತ್ರಿವಿಕ್ರಮ್ ಅವ್ರು ವಾಪಸ್ ಬೈತಾರೆ, ನಿನ್ ಥರ ಕಲ್ಚರ್ ಇಲ್ದಾರಲ್ಲ ನಾನು ಹಂಗೆ ಮಾತಾಡೋಕೆ ಹಿಂಗೆ, ಹೌದು ನನ್ನ ಕಲ್ಚರ್ ಇಲ್ಲ, ನಿನಗೂ ಕಲ್ಚರ್ ಇಲ್ಲ, ಹಿಂಗೆ ಹಿಂಗಿದ್ದ ಮಾತು ಮಾತು ಬೆಳೆಯುತ್ತೆ. ಮೆಣಸಿನ್ಕಾಯಿ ಸ್ಪೈಸ್ಗಿಂತ ಇವ್ರ ಸ್ಪೈಸೇ ಸಿಕ್ಕಾಪಟ್ಟೆ ಆಗೈತೆ ಅಂತಲೇ ಹೇಳ್ತೀನಿ. ಇದು ಬಿಟ್ಟರೆ ಇನ್ನೊಂದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಪ್ರತಿ ಸೀಸನಲ್ಲೂ ಇದಾಗೆ ಆಗುತ್ತೆ. ಟಾಸ್ಕ್ ಏನೇ ಡಿಫ್ರೆಂಟ್ ಆಗಿರ್ಬೋದು, ಬಟ್ ಈ ವಿಷಯ ನಡೆದೇ ನಡೆಯುತ್ತೆ. ಏನಪ್ಪ ಅಂತ ಹೇಳಿದ್ರೆ ತಲೆ ಬಡಿಸ್ಕೊಳ್ಳೋದು. ಸೊ ಇವ್ರು ಜಾಸ್ತಿ ತಲೆ ಯೂಸ್ ಮಾಡಿದಿದ್ರೆ ಫಿಲಮ್ ಹೀರೋಗಳ ಥರ ಯಾರು ಇರ್ತಾಯಿದ್ರು, ಎಕ್ಸಾಂಪಲ್ ಶಿಶಿರು, ಅಥವಾ ತ್ರಿವಿಕ್ರಮ್ ಟೀಮ್ ಅವರೇ ಕೊಡೋದು. ಶಿಶಿರ್ಗೆ ಕೊಟ್ಟಿದ್ದೆ ತಲೆ ಬೋಡ್ಸ್ಕೋಬೇಕು ಅಂತ. 100% ಶಿಶಿರ್ ತಲೆ ಬೋಡ್ಸ್ಕೊಂತ ಇರಲಿಲ್ಲ. ಯಾಕಂದ್ರೆ ಈ ಆಚೆ ಹೋದ್ಮೇಲೆ ಒಂದಷ್ಟು ಪ್ರಾಜೆಕ್ಟ್ ಸಿಗ್ತಾ ಇತ್ತು ಅಂತ. ಸೊ ರಜತ್ ಅವ್ರಿಗೆ ತಲೆ ಬೋಡ್ಸ್ಕೋಬೇಕು ಅಂತ ಕೊಡ್ತಾರೆ ಗುರು. ರಜತ್ ಅವ್ರಿಗೆ ಎಲ್ಲಿತ್ತು ಗುರು ಆತ್ಮವಿಶ್ವಾಸ? ಓ ಗುರು, ನಾನು ತಲೆ ಬೋಡ್ಸ್ಕೊತೀನಿ ಅಂತ ರೆಡಿಯಾಗಿ ತಲೆ ಬೋಡ್ಸ್ಕೊಳಕ್ ರೆಡಿ ಆಗ್ತಾರೆ ರಜತ್ ಅವರು. ಇನ್ಮೇಲೆ ನೋಡ್ಕೊಳ್ಳಿ, ರಜತ್ ಅವ್ರಿಗೆ ಆಚೆ ಫಾಲೋಯಿಂಗ್ಸು, ಕಲ್ಟ್ ಫಾಲೋಯಿಂಗ್ಸ್ ಯಾವ ರೇಂಜ್ಗೆ ಬರ್ತಾರೆ. ಲಾಸ್ಟ್ ಸೀಸನಲ್ಲೂ ತುಕ್ಕಾಲಿ ಮತ್ತೆ ಕಾರ್ತಿಕ್ ಅವರಿಬ್ರು ಕೂಡ ತಲೆ ಬೋಡ್ಸ್ಕೊಂಡಿದ್ರು. ಸುದೀಪ್ ಸರ್ ಅದಕ್ಕೆ ಮೆಚ್ಚುಗೆ ಎಲ್ಲ ಸೂಚಿಸಿದ್ರು. ಈ ಸೀಸನ್ ಅಷ್ಟೇ, ನಮ್ಮ ರಜತ್ ಅವ್ರ ತಲೆ ಬೋಡ್ಸ್ಕೊಂತವ್ರೆ. ಸೊ ಪ್ರಾಬಬ್ಲಿ ರಜತ್ ಅವ್ರಿಗೆ ಆಚೆ ಫುಲ್ಲು ಫಾಲೋಯಿಂಗ್ಸ್ ಜಾಸ್ತಿ ಆಗುತ್ತೆ, ಒಳ್ಳೆ ಸಪೋರ್ಟ್ ಸಿಗುತ್ತೆ ಅಂತಾನೆ ಹೇಳ್ತೀನಿ. ಅದು ಬಿಟ್ಟರೆ ಶಿಶಿರ್ ಅವರಿಗೆ ತ್ರಿವಿಕ್ರಮನ್ ಟಾಸ್ಕ್ ಕೊಡ್ತಾರೆ. ಪ್ಲ್ಯಾಂಕ್ ಮಾಡಬೇಕು. ಜಸ್ಟ್ ಪ್ಲ್ಯಾಂಕ್ ಅಲ್ಲ, ಮೇಲ್ಗಡೆ ರಜತನ್ನ ನಿಲ್ಸ್ಕೊಂಡು ಅವ್ರು ಪ್ಲ್ಯಾಂಕ್ ಪೊಸಿಷನ್ಗೆ ಬರೋಕ್ಕಾಗಲ್ಲ. ಇನ್ನು ಅಲ್ಲಿ ಎಲ್ಲಿಂದ ಪ್ಲ್ಯಾಂಕ್ ಮಾಡ್ತಾರೆ ದೇವರಾಣೆ ಗೊತ್ತಿಲ್ಲ. ಅವರು ಇದೇ ಥರ ಕೊಡ್ತಾರೆ ಮಂಜಣ್ಣಗೆ, ತ್ರಿವಿಕ್ರಮ್ನ ಮೇಲೆ ನಿಲ್ಸ್ಕೊಂಡು ಪ್ಲ್ಯಾಂಕ್ ಮಾಡಬೇಕು, ಮತ್ತೆ ತ್ರಿವಿಕ್ರಮ್ಗೆ ತಲೆ ಬೋಡ್ಸ್ಕೊಳ್ಳಿ. ಪ್ರಾಬಬ್ಲಿ ಅವ್ರಿಗೆ ಈ ಥರನೇ ಕೊಟ್ಕೊಂಡ್ಬರ್ತಾರೆ ಟಾಸ್ಕ್ಗಳಂತಾನೆ ಅನ್ಕೊಂಡಿದ್ದೀನಿ. ನೋಡ್ಬೇಕು ಈ ವಾರ ಯಾವ ರೇಂಜ್ಗೆ ಹೋಗುತ್ತೆ. ಲಿಟ್ರಲಿ ಈ ಥರ ಎಪಿಸೋಡ್ ಬಂತು ಅಂದ್ರೆ ನೋಡೋರ್ಗು ಒಳ್ಳೆ ಕಿಕ್ಕು, ಮತ್ತು ಇಂಡಿವಿಜುವಲ್ ಆಗಿ ಅವ್ರದ್ದವ್ರನ್ನ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಒಳ್ಳೆ ಆಪರ್ಚುನಿಟಿ, ಒಳ್ಳೆ ಸ್ಟೇಜ್ ಅಂತಲೇ ಹೇಳ್ತೀನಿ. ಸೊ ಇಷ್ಟಾಗಿತ್ತು ಇವತ್ತಿನ ಪ್ರೋಮೋ ರಿವ್ಯೂ. ಇನ್ನು ಯಾವ ರೇಂಜಲ್ಲಿ ಸ್ಪೈಸಲ್ಲಿ ಆ್ಯಡ್ ಆಗುತ್ತೆ ಪ್ರತಿಯೊಂದು ಗೊತ್ತಾಗಬೇಕು ಅಂದರೆ ಇವತ್ತಿನ ಎಪಿಸೋಡ್ ಫುಲ್ ನೋಡಲೇಬೇಕು ಅಂತ ಹೇಳ್ತಾ, ಇಷ್ಟಾಗಿತ್ತು ಇವತ್ತಿನ episode review. So thanks for watching, signing off, bye. ನಾನು ನಿಮ್ಮ Gagan Simha Nan Veg.